ಇವರಿಗೆ ನಮ್ಮ ರಾಣೆಬೆನ್ನೂರು ತಾಲೂಕು ಅಭಿಮಾನಿಗಳಿಂದ ಮತ್ತು ನಮ್ಮ ಗಡಿಗಳಿಂದ ಹೃದಯಪೂರ್ವಕವಾಗಿ ಅಭಿನಂದನೆಗಳು. ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು ಅವರನ್ನ. ಕೈ ಹತ್ರ ಎಲ್ಲರೂ ಮಾಜಿ ಪೈಲ್ವಾನರು ಉಸ್ತಾದ್ಗಳು. ಅಲಿಗೆ ಬಾಜ, ಅಲಿಗೆ ಬಾಜ, ಮಾಜಿ ಪೈಲ್ವಾನ್ ಚಪ್ಪಾಳೆ ಮುಖಾಂತರ ರಾಜಣ್ಣ ಬೈಲರ್ ಹೇಳಿದ್ರೆ ಬರೋಣ. ಯಾರು ಬರ್ರಿ, ಬರ್ರಿ ಬರ್ರಿ.
ಪಟ್ಕ ಪಟ್ಕ.
ಕ್ಯಾಮ್ರಾಮನ್ ಫಾಸ್ಟ್ ಬೇಕು, ದಯವಿಟ್ಟು ಇನ್ನೊಬ್ಬರಿಗೆ ತೊಂದರೆ ಮಾಡಬೇಡಿ. ಇನ್ನು 2 ತಾಸು ಕುಸ್ತಿ ನಡೆಸ್ತೇವೆ. ಇನ್ನು ಪೈಲ್ವಾನ್, ದೊಡ್ಡ ದೊಡ್ಡ ಪೈಲ್ವಾನ್ರು ಬಂದಿದ್ದಾರೆ.
ಒಳಗೆ ಹೋಗ್ಬೋದು ನೀನು, ತೊಂದ್ರೆ ಇಲ್ಲ.
ಏ ಬೇಡ ಬೇಡ, ಒಳಗೆ ಬೇಡ.
ಹೋಗ್ಬೋದಣ್ಣ.
ಒಳಗೆ ಹೋದ್ರೆ ಏನು ಕ್ಲೋಸಪ್ ತೊಗೊಂಡು ಏನು ಮಾಡ್ತೀರ?
ದಯವಿಟ್ಟು ಪ್ರೇಕ್ಷಕರು, ಇದು 2 ತಾಸು ಕುಸ್ತಿ ಆಡಿಸ್ತೇವೆ, ದಯವಿಟ್ಟು ಚಪ್ಪಾಳೆ ಮುಖಾಂತರ ಅಭಿನಂದಿಸ್ರಿ. ಮಾಜಿ ಪೈಲ್ವಾನರಾದಂತ ದೊಡ್ಡ ಚಿಕ್ಕಪ್ಪ ಕಿಚಡಿ ಕುಸ್ತಿ ಹಾಕಕ್ ಬರ್ಬೇಕು. ಮಾಜಿ ಕುಸ್ತಿ ಸಂಘದ ಅಧ್ಯಕ್ಷರು, ಹಾವೇರಿ ಜಿಲ್ಲೆ ಕುಸ್ತಿ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮುತ್ತಣ್ಣ ಕರ್ಕೊಂಬರ್ರಿ ಅವ್ರ. ಚಪ್ಪಾಳೆ.
ಸಂದೀಪ್ ದಿಲ್ಲಿ, ಅಪ್ಪ ಸಾಬ್ ಬೆಳಗಾವ್. ನೆಕ್ಸ್ಟ್ ಪಂಚಮಿకి kusti ಸಂದೀಪ್ ದಿಲ್ಲಿ, ಅಪ್ಪ ಸಾಬ್ ಬೆಳಗಾವ್.
ಪ್ರೇಕ್ಷಕರ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು. ಇನ್ನೊಬ್ಬರಿಗೆ ತೊಂದರೆ ಆಗೋ ಮತಣ ಮತಣ ಪೈಲ್ವಾನ್ ಡಾವ್ ಮಾಡ್ಬೇಕ್ರಿ. ಪೈಲ್ವಾನ್ ಎಣ ಕುತ್ಕಾರಿ ಅಣ್ಣ, ಎಣಪ್ಪ ಎಣ ಬಾ ಅಣ್ಣ, ಬಾ ಈ ಕಡೆ ಬಾ, ಬಾ ಅಣ್ಣ ಮುಂದಕ್ಕೆ ಬಾ. ಎಣ ಕುತ್ಕಾರಿ, ಹಿಂದಾರಿ ಕುಸ್ತಿ ಆಡ್ಲಿ, ದಯವಿಟ್ಟು ಕುತ್ಕಾರಿ. ಬಾ ಬಾ ಅಣ್ಣ, ಬಾ ಅಣ್ಣ ಈ ಕಡೆ ಬಾ, ಬಾ ಅಣ್ಣ, ಬಾ ಈ ಕಡೆ ಬಾ.
ನೇರು ಪಂಜಾಬ್ ನೇರು 20,000 ರೂಪಾಯಿ ವರ್ಗ ಬಿದ್ದು
20,000 ರೂಪಾಯಿ ವರ್ಗ ಬಿದ್ದು.
ಅಲ್ಲಿಗೆ ಅಲ್ಲಿಗೆ
ವಿನೋದ್ ಚಿಮ್ಮೋಡ್ ಕುಸ್ತಿ ಕೋಚರಾಗಿ ಈ ಒಂದು ಅಂಕಣಕ್ಕೆ ಪೈಲ್ವಾನನ್ನ ಕರೆತಂದ ಕುಸ್ತಿಯ ದೇಣಿಗೆಯಾಗಿ ಬಸ್ ದಿವಂಗತ ಗುತ್ಯಪ್ಪಚ್ಚ ಕಂಬಳಿ ಇವರ ಸ್ವರ್ಣಾರ್ಥ ಇವರ ಮಗನಾದಂತ ಬಸಣ್ಣ ಕಂಬಳಿ ಅವರು ದೇಣಿಗೆಯಾಗಿ ಕೊಟ್ಟಿರುತ್ತಾರೆ.
ಹಲೋ ಈ ಒಂದು ಜೋಡಿಯ ದೇಣಿಗೆಯನ್ನು. ರಾಜಣ್ಣ ಅಂಬ್ಲಿ ಅವರಿಗೆ ನಿಂಗರಾಜ್ ಕಂಬ್ಳಿ ಅವರಿಂದ ಮಾಲಾರ್ಪಣೆ. ಮರಿಯಪ್ಪ ಪೂಜಾರ್ ಅವರಿಗೆ ಕರಿಯಪ್ಪ ಕಿಸಡಿ ಅವರಿಂದ ಮಾಲಾರ್ಪಣೆ. ಬಸಣ್ಣ ಕಂಬ್ಳಿ ಅವರಿಗೆ ನಾಗರಾಜ್ ಕಂಬ್ಳಿ ಅವರಿಂದ ಮಾಲಾರ್ಪಣೆ. ಲಕ್ಷ್ಮಣ್ ಲಡಣ್ಣನವರಿಗೆ ಮಂಜಣ್ಣ ತಂಬುರಿ ಅವರಿಂದ ಮಾಲಾರ್ಪಣೆ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.